ಕಲರ್ಸ್ ಕನ್ನಡದಲ್ಲಿ ನಂಬರ್ ಒನ್ ಸ್ಥಾನವನ್ನು ಕಾಯ್ದಿರಿಸಿಕೊಂಡು ಬರ್ತಂಥ ಸೀರಿಯಲ್ಗಳಲ್ಲಿ ಇಷ್ಟದೇವತೆಯೂ ಕೂಡ ಒಂದಾಗಿತ್ತು. ಇಷ್ಟದೇವತೆ ಸೀರಿಯಲ್ನಲ್ಲಿ ಪ್ರಮುಖವಾಗಿ ಹೊಸ ನಾಯಕಿ ನಟಿಯನ್ನು ಶರಣ್ಯ ರೆಡ್ಡಿ ಎಂಬುವರನ್ನು ಕರೆತರಲಾಗಿತ್ತು. ಅದರಲ್ಲೂ ವಿಶೇಷವಾಗಿ ಇದರಲ್ಲಿ ನಿರ್ದೇಶನದ ಜವಾಬ್ದಾರಿ ಹೊತ್ತಿದ್ದೆ ಕನ್ನಡತಿ ಸೀರಿಯಲ್ನ ರಂಜಿನಿ ರಾಘವನ್ ಅವರು. ಇನ್ನು ಕನ್ನಡತಿ ಸೀರಿಯಲ್ನಲ್ಲಿ ಅಮೋಘವಾದ ಅಭಿನಯದಿಂದ ಅವರು ಬಂದಂಥವರು. ಇನ್ನು ಇದೇ ಸಮಯದಲ್ಲಿ ಇಷ್ಟದೇವತೆ ಎಂಬ ಸೀರಿಯಲ್ ಕೂಡ ನಿರ್ದೇಶನ ಕೂಡ ಇವರು ಮಾಡ್ತಾರೆ. ಇನ್ನು ಈ ಸೀರಿಯಲ್ನಲ್ಲಿ ನೀಲಿ ಸೀರಿಯಲ್ನಲ್ಲಿ ಸ್ಟಾರ್ ಸುವರ್ಣದ ಬರ್ತಿದ್ದಂಥ ನಾಯಕ ನಟನ್ನು ಕರೆತಂದು ಕೂಡ ಮಾಡಲಾಯಿತು. ಇನ್ನು ಶರಣ್ಯ ರೆಡ್ಡಿ ಅವರನ್ನು ನೋಡಲು ರಶ್ಮಿಕಾ ಮಂದಣ್ಣ ರೀತಿಯಲ್ಲಿ ತೇಟ್ ಇದ್ದಾರೆ ಅಂತ ಆಗಿನ ಸಮಯದಲ್ಲಿ ಹೇಳಲಾಗ್ತಿತ್ತು. ಎರಡನೇ ರಶ್ಮಿಕಾ ಮಂದಣ್ಣ ಸಿಕ್ಬಿಟ್ರು ಕನ್ನಡ ಚಿತ್ರರಂಗಕ್ಕೆ ಅಂತ ಹೇಳಲಾಗಿತ್ತು. ಆದರೆ ಇಷ್ಟದೇವತೆ ಸೀರಿಯಲ್ ಅಂದುಕೊಂಡ ಮಟ್ಟಿಗೆ ಹಿಟ್ ತೆಗೆದುಕೊಳ್ಳಲೇ ಇಲ್ಲ. ಹೌದು, ಬರೋಬ್ಬರಿ ಮೂರು ತಿಂಗಳ ಕಾಲ ಈ ಸೀರಿಯಲ್ ಬಂತು. ಅತಿ ಕಡಿಮೆ ಅವಧಿಗೆ ಈ ಸೀರಿಯಲ್ ಮುಕ್ತಾಯವಾಗಿದ್ದಂಥ ಹೆಗ್ಗಳಿಕೆ ಮತ್ತು ಕುಖ್ಯಾತಿ ಇದೇ ಸೀರಿಯಲ್ಗೆ ಸೇರ್ತದೆ. ಈ ಸೀರಿಯಲ್ ಆದ ನಂತರ ಇದೇ ಶರಣ್ಯ ರೆಡ್ಡಿ ಎರಡನೇ ರಶ್ಮಿಕಾ ಮಂದಣ್ಣ ಅಂತ ಅನಿಸ್ಕೊಂಡ ನಟಿ ಎಲ್ಲೂ ಕೂಡ ಕಾಣಸಿಗಲೇ ಇಲ್ಲ. ಮದುವೆಯಾಗಿ ಎಲ್ಲೂ ಹೋದ್ರು ಅಥವಾ ಮದುವೆ ಆದ್ರಾ ಇಲ್ವಾ ಅಥವಾ ಬೇರೆ ಏನಾದ್ರು ಕೆಲಸ ಮಾಡ್ತಿದ್ದಾರಾ, ಯಾವ ಮಾಹಿತಿನೂ ಕೂಡ ಶರಣ್ಯ ರೆಡ್ಡಿಯವರ ಬಗ್ಗೆ ಇಂದಿಗೂ ಸಹ ಸಿಕ್ಕಲಿಲ್ಲ ಅಂತಲೇ ಹೇಳ್ಬೋದು. ಇಷ್ಟದೇವತೆ ಸೀರಿಯಲ್ ಆದ ನಂತರ ಟೋಟಲ್ ಆಗಿ ಸೀರಿಯಲ್ ರಂಗ, ಸಿನಿಮಾ ರಂಗಕ್ಕೆಲ್ಲ ಗುಡ್ ಬೈ ಹೇಳಿ ಇಡೀ ಸೀರಿಯಲ್ಗೆ ನೆನಪಾಗಿ ಇದ್ದು ಉಳಿದಿದ್ದಾರೆ ಅಂತಲೇ ಹೇಳ್ಬೋದು. ಹಾಗಾದರೆ ಈ ನಟಿಯನ್ನು ನೀವು ಕೂಡ ಮಿಸ್ ಮಾಡ್ತೀರಾ ಖಂಡಿತ. ಹಾಗಾದರೆ ವಿಡಿಯೋ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್.